News Karkala ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ನನ್ನ ಜೊತೆ ನನ್ನ ಸ್ನೇಹಿತೆಯಾದ ಪೂರ್ಣಿಮಾ ಸುರೇಶ್ ಅವರಿದ್ದಾರೆ. ಹಳ್ಳಿಯ ಬದುಕಿನಿಂದ ಬಂದು ಹಳ್ಳಿಯ ಜನರೊಂದಿಗೆ ಬೆರೆತುಕೊಂಡು ತನ್ನ ಜೀವನವನ್ನ ಹಂತ ಹಂತವಾಗಿ ಕಟ್ಟಿಕೊಂಡು ಸಾಹಿತ್ಯ ಪ್ರೇಮಿಯಾಗಿ ಒಂದು ಸಿರಿ ಅನ್ನುವ ನಾಟಕದಲ್ಲಿ ನಲವತ್ತಕ್ಕೂ ಹೆಚ್ಚಿನ ಪ್ರದರ್ಶನವನ್ನ ನೀಡಿಕೊಂಡು ಹಾಗೆ ಐವತ್ತಕ್ಕೂ ಮಿಕ್ಕಿ ಚಿತ್ರಗಳಲ್ಲಿ ಅಭಿನಯಿಸಿಕೊಂಡು ಅದರೊಂದಿಗೆ ತನ್ನ ಬಿಸ್ನೆಸ್ ಜೀವನವನ್ನು ಸಹ ಸಂಭಾಳಿಸಿಕೊಂಡು ಮನೆಯನ್ನು ಸಂಭಾಳಿಸಿಕೊಂಡು ಸಾಹಿತ್ಯ ಕ್ಷೇತ್ರದಲ್ಲಿ ದೊಡ್ಡ ಹೆಸರು ಮಾಡಿಕೊಂಡು ಇದೀಗ ಇತ್ತೀಚೆಗೆ ಬಿಡುಗಡೆಯಾದ ಸು ಫ್ರಮ್ ಸೋ ಇದರಲ್ಲಿ ಬೇಬಿಯಕ್ಕನ ಪಾತ್ರವನ್ನು ನಿರ್ವಹಿಸಿದಂಥ ಅಭಿನೇತ್ರಿಯವರು. ಇವರಿಗೆ ಇವರೊಂದಿಗೆ ನಾವು ಇಂದು ಒಂದು ಪುಟ್ಟದಾದ ಸಂದರ್ಶನವನ್ನು ಮಾಡುವವರಿದ್ದೇವೆ. ಪೂರ್ಣಿಮಾ ಸುರೇಶ್ ಮೇಡಮ್, ನಿಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಪೂರ್ಣಿಮಾ ಮೇಡಮ್, ದೊಡ್ಡ ಬಜೆಟಿನ ಚಿತ್ರವಲ್ಲ, ವೈಭವೀಕರಣವಿಲ್ಲ, ಶ್ರೀಮಂತಿಕೆಯ ಆಡಂಬರವಿಲ್ಲ, ದೊಡ್ಡ ನಾಯಕರ ಪಟ್ಟವೂ ಇಲ್ಲ, ಹಳ್ಳಿಯ ಸೊಗಡಿನ ಸೊಗಸಾದ ನವಿರಾದ ಭಾವವುಳ್ಳ ಚಿತ್ರದಲ್ಲಿ ನೀವು ಅಭಿನಯಿಸಿದ್ದೀರಿ. ಹಾಗೆ ಇಲ್ಲಿಯ ಬರುವ ಪಾತ್ರಗಳು ಯಾವುದು ಪ್ರಾಮುಖ್ಯತೆ ಅಂತ ಅನಿಸ್ಕೊಳ್ಳೋದಿಲ್ಲ, ಎಲ್ಲ ಪಾತ್ರಗಳಿಗೆ ಸಮನಾದ ಬೆಲೆಯನ್ನ ಕೊಟ್ಟಿದ್ದಾರೆ. ಈಗ ಈ ಚಿತ್ರೀಕರಣ ಹೇಗೆ ನಿಮಗೆ, ಈ ಪಾತ್ರ ನಿಮಗೆ ಹೇಗೆ ಸಿಕ್ಕಿತು, ನಿಮ್ಮ ಅನುಭವ ಏನು ಅನ್ನೋದನ್ನ ನಮಗೆ ನಮ್ಮ ವೀಕ್ಷಕರಿಗೆ ನೀವು ತಿಳಿಸ್ಕೊಡ್ಬೇಕಾಗಿ ವಿನಂತಿ.
ಪ್ರಥಮತಃ ಕಾರ್ಯಕ್ರಮವನ್ನು ವೀಕ್ಷಿಸ್ತಿರುವಂತಹ ಎಲ್ಲ ವೀಕ್ಷಕರಿಗೂ ತುಂಬ ಪ್ರೀತಿಯ ವಂದನೆಗಳು, ಬೇಬಿಯಕ್ಕನ ವಂದನೆಗಳು. ಆ, ಇದು ನನಗೆ ಸಿಕ್ಕಿದಂತಹ ಒಂದು ಸುವರ್ಣ ಅವಕಾಶ ಅಂತ ಹೇಳ್ಬೋದು. ಆ ನಾನು ಬಯ ಅಂದ್ರೆ ಇದ್ರ ಈ ಸಿನಿಮಾದ ಬಗ್ಗೆ ಗೊತ್ತಿದ್ದು ಅಥವಾ ಮೊದಲೇ ಇದರ ಬಗ್ಗೆ ಕೇಳಿಕೊಂಡು ಹೋಗಿ ಆ ತರ ಸಿಕ್ಕಿದ್ದಲ್ಲ. ಆದ್ರೆ ಆ ಪರಿಸ್ಥಿತಿ ಅಥವಾ ಒಂದು ಒಳ್ಳೆಯ ಅವಕಾಶ ನನ್ನನ್ನು ಹುಡುಕಿಕೊಂಡು ಬಂದದ್ದು. ಅದಕ್ಕೋಸ್ಕರ ನಾನು ಇದರ ಬರಹಗಾರರು ನಿರ್ದೇಶಕರು ಆದಂತಹ ಜೆ ಪಿ ತುಮಿನಾಡ್ ಸರ್ ಅವರಿಗೆ ಹಾಗೂ ರಾಜ್ ಸರ್ ಅವರಿಗೆ ಕೃತಜ್ಞಳಾಗಿದ್ದೇನೆ. ಆ ನನ್ಗೆ ಅವರು ಕೊಟ್ಟಂತಹ ಒಂದು ಸದಾವಕಾಶ ಇದು. ಆ, ಹಾಗೆ ಆ ಈ ಚಿತ್ರೀಕರಣದ ಅನುಭವಗಳು ಬಹಳ ಚೆನ್ನಾಗೇ ಇತ್ತು. ನಾನು ಯಾವಾಗ್ಲೂ ಹೇಳದಿದ್ದೆ, ಉಳಿದ ಚಿತ್ ಸಿನಿಮಾಗಳಿಗೂ ಇದ್ರಲ್ಲೂ ನನ್ಗೆ ಏನ್ ವ್ಯತ್ಯಾಸ ಕಂಡಿತ್ತಂದ್ರೆ, ಇದೊಂದು ಮನೆಯಲ್ಲಿದ್ದಾಗೆ ಅಲ್ಲಿರುವಂತ ಎಲ್ರು ಕೂಡ ಮನೆಯ ಸದಸ್ಯರ ತರ ಇದ್ರು. ಆ ಹೇಗೆ ನಾವು ಈಗ ಸಿನಿಮಾದಲ್ಲಿ ಆ ನೋಡ್ತೇವೆ ಗಂಭೀರತೆ, ಆ ಹಾಸ್ಯ ಎಲ್ಲ ಇದೆಯಲ್ಲ, ಆ ಅಲ್ಲೂ ಕೂಡ ಹೀಗೆ ಆ ಸನ್ನಿವೇಶ ಬರುವಾಗ ಪಾತ್ರದ ಗಂಭೀರತೆಯನ್ನ ಹೊರತುಪಡಿಸಿದ್ರೆ ಉಳಿದಂತೆ ನಾವೆಲ್ಲರೂ ಬಹಳಷ್ಟು ಆ ಜೋಕ್ಸ್ ಗಳನ್ನ ಹೇಳ್ತಾ ಇಲ್ಲಿ ಬರುವಂತ ಪಾತ್ರಗಳು ಕೂಡ ಹಾಗೆ ಆ ಕಲಾವಿದ್ರು ಎಲ್ರೂ ಕೂಡ ನಾವು ನಮ್ಮ ಶೂಟಿಂಗ್ ಸಮಯ ಹೊರತುಪಡಿಸಿ ಚಿತ್ರೀಕರಣದಲ್ಲಿ ಕೂತಾಗ ಬಗೆ ಬಗೆಯದಾಗಿ ಏನು ಜೋಕ್ಸ್ ಗಳನ್ನ ಹೇಳ್ಕೊಂಡು ನಕ್ಕು ನಕ್ಕು ನಮಗೂ ಅಲ್ಲಿ ಸಾಕಾಗ್ತಿತ್ತು. ಅಲ್ಲಿ ಚಿತ್ರೀಕರಣಕ್ಕೆ ಹೋಗುವವರೆಗೂ ನಗು ನಗು ನಗು, ಚಿಕ್ಕ ಚಿಕ್ಕದಾದಂತಹ ಕೆಲವು ಸಂದರ್ಭಗಳನ್ನ ಸೃಷ್ಟಿ ಮಾಡ್ಕೊಂಡು ನಗುವಂಥದ್ದು. ಅದಕ್ಕೆ ಎಲ್ರು ಸಮೇತ ಕಾರಣರಾಗಿದ್ರು. ಎಲ್ರು ಒಂದೇ ಮನೆಯ ಸದಸ್ಯರು. ನಮ್ದು ಅಲ್ಲಿ ಏನು ಯಾವುದೇ ಭೇದ ಇರ್ಲಿಲ್ಲ, ದೊಡ್ಡ ಕಲಾವಿದ ಚಿಕ್ಕ ಕಲಾವಿದ ಅನ್ನುವ ರೀತಿ ಏನಿರ್ಲಿಲ್ಲ. ಎಲ್ರು ಜೊತೆಯಾಗಿ ಸೇರಿ ನ- ನಗ್ತಾ ಇದ್ವು. ಆ, ತುಂಬಾ ಚೆನ್ನಾಗಿರುವಂತ ಪರಿಸರ ಸಿಕ್ಕಿತ್ತು. ಮತ್ತೆ ಯಾವುದೇ ಅಲ್ಲಿ ಅಡೆತಡೆಗಳಿರ್ಲಿಲ್ಲ, ಯಾಕಂದ್ರೆ ಹಳ್ಳಿಯ ಪರಿಸರ ಇತ್ತು. ನಾವು ಎಲ್ಲಿ ಚಿತ್ರೀಕರಣ ಆಗಿತ್ತಲ್ಲಿ ಒಂದೇ ಮನೆ ಇತ್ತು. ಒಳಗಿಂದ ಮನೆಯೊಳಗೆ ಶೂಟಿಂಗ್ ಆಗ್ತಿತ್ತು. ಆ, ಹೊರಗೆ ನಾವು ಅಲ್ಲಿ ಒಂದೆರಡು ಆ, ಗಿಡ ಮರಗಳಿದ್ವು, ಅದರ ಕ- ಕೆಳಗಡೆ ಚೇರ್ ಹಾಕಿಕೊಂಡು ನಾವೆಲ್ಲ ಕೂತ್ಕೊಂಡು ಪಟ್ಟಾಂಗ ಮಾಡ್ತಿದ್ವು. ತುಂಬಾ ಚೆನ್ನಾಗಿ ಕಾಲ ಆ, ಸ್- ಹೋದದೇ ಗೊತ್ತಾಗ್ಲಿಲ್ಲ. ಮತ್ತೆ ನನ್ನ ಇದುವರೆಗೆ ಹಲವು ಸಿನಿಮಾಗಳಲ್ಲಿ ಮಾಡಿರ್ಬೋದು, ಇಷ್ಟು ದೀರ್ಘಕಾಲ ಮನೆಯಿಂದ ಹೊರತುಪಡಿಸಿ ಮನೆ ಹತ್ ಅಂದ್ರೆ ನಮ್ಗೆ ಸಮೀಪದಲ್ಲಿ ಗುರುವಾಯನಕೆರೆ ನಮ್ಮ ಜಿಲ್ಲೆಯಲ್ಲಿ ಶೂಟಿಂಗ್ ಆದದ್ದು ಹೊರತುಪಡಿಸಿ ಹೊರಗಿದ್ದೆ. ಈ ವ್ಯತ್ಯಾಸ ಗೊತ್ತಾಗ್ಲಿಲ್ಲ, ಯಾಕಂದ್ರೆ ಮನೇಲಿದ್ದ ಅನುಭವವನ್ನೇ ಕೊಟ್ಟಿತ್ತು ನಂಗೆ.
ಇವತ್ತಷ್ಟೇ ಯಾರೋ ಹೇಳಿದ್ರು ಎಲ್ಲ ಹೊಸಬ್ರನ್ನೇ ಹಾಕೊಂಡು ಸಿನಿಮಾ ಮಾಡಿದ್ರು ಅನ್ನೋದನ್ನ. ಆ ಇದು ಸರಿಯಾದ ಇದ್ದ ಅಥವಾ ಆ ನಟರಿಗೆ ಮೊದಲೇ ಅನುಭವ ಇತ್ತ?
ಆ, ಈ ರೀತಿಯ ಆ, ಅನಿಸಿಕೆಗಳನ್ನ ಅಥವಾ ಏನ್ ಕಮೆಂಟ್ ಮಾಡ್ತಾ ಇದ್ದಾರೋ ಅವರಿಗೆ ನಮ್ಮಲ್ಲಿ ಆ, ಇದರ ಹಿಂದೆ ಅನು ಆ, ಅಭಿನಯಿಸಿದಂತಹ ಆ, ಚಿತ್ರಗಳ ಬಗ್ಗೆ ಮಾಹಿತಿ ಇಲ್ಲ ಅಷ್ಟೇ. ಆ, ಇಲ್ಲಿ ಬರುವಂತಹ ಹೆಚ್ಚಿನ ಎಲ್ಲ ಕಲಾವಿದರು ತುಳುನಾಡಿನಲ್ಲಿ ಅಥವಾ ನಮ್ಮ ತುಳು ಸಿನಿಮಾಗಳಲ್ಲಿರ್ಬೋದು, ತುಳು ನಾಟಕಗಳಲ್ಲಿರ್ಬೋದು ಅಭಿನಯಿಸಿ ಇದ್ದವರೇ. ಹಾಗೂ ಇಲ್ಲಿಯ ನಮ್ಮ ಜ ಉಡುಪಿ ಮಂಗಳೂರು ಜನರಿಗೆಲ್ರಿಗೂ ಹೆಚ್ಚಿನವರೆಲ್ಲರೂ ಪರಿಚಿತರೇ. ಈಗ ಜೆ ಪಿ ತುಮಿನಾಡ್ ಸರ್ ಅವರದ್ದು ಕೂಡ ಹ- ಹಲವಾರು ಸಿನಿಮಾ ಮೊದಲು ಬಂದಿತ್ತು.
ಬನ್ನಿ,
ಆ, ಆದ್ರೆ ಒಂದು ಸತ್ಯ, ಇದು ವಿಭಿನ್ನವಾದ ಸಿನಿಮಾ. ಎಲ್ಲ ದಾಖಲೆಗಳನ್ನು ಕೂಡ ಆ ತುಂಡರಿಸಿ ಮುಂದೆ ಶರವೇಗದಲ್ಲಿ ಹೋಗ್ತಾ ಉಂಟು.
ಮುಂದೆ ಹೋಗ್ತಾ ಇದೆ ಶರವೇಗ.
ಆ ನಿಟ್ಟಿನಲ್ಲಿ ನಾವೆಲ್ಲರೂ ಹೊಸಬ್ರೆ. ಇಂತಹ ಒಂದು ದೊಡ್ಡ ವಿಜಯೋತ್ಸವಕ್ಕೆ ನಮ್ಮನ್ನ ತಂದು ಇಟ್ಟಂತ ಸಿನಿಮಾ ಇದು.
ಖಂಡಿತ.
ಆ ನಿಟ್ಟಿನಲ್ಲಿ ನಾವು ಇದರ ಅನುಭವಿಸಿದ ಪ್ರತಿಯೊಬ್ಬರಿಗೂ ಆ, ಪ್ರಥಮ ಸಿನಿಮಾನೇ. ಆ ಆ ವಿಧದಲ್ಲಿ ಯೋಚನೆ ಮಾಡ್ಲಿಕ್ಕೆ ಹೋದ್ರೆ ಅದನ್ನು ಹೊರತುಪಡಿಸಿ ಎಲ್ಲರೂ ಅಭಿನಯಿಸಿದ್ದಾರೆ.
ಆ ಹೌದು ಹೌದು
ಎಲ್ಲರ ಹೆಸರು ಕೂಡ ಇಲ್ಲಿ ನಮ್ಮ ಇಲ್ಲಿಯ ಕಲಾ ಜನರಿಗೆ ಗೊತ್ತು, ಪರಿಚಯ ಇರುವಂತದ್ದು.
ಹೌದು. ಪುಟ್ಟ ನಡೆ ದೊಡ್ಡ ನಡೆಯಾಗಿ ಮುಂದೆ ಹೋಗ್ತಾ ಇದೆ. ಇದು ಇನ್ನಷ್ಟು ದಾಪುಗಾಲಿಟ್ಟು ಹೋಗ್ಬೇಕು ಅಂತ ನಮ್ಮೆಲ್ಲರ ಬಯಕೆ. ಈಗ ರಾಜ್ ಬಿ ಶೆಟ್ಟಿ ಅವರು, ಪ್ರಾಯಶಃ ಅವರ ಒಂದು ಮೊಟ್ಟೆಯ ಕಥೆಯನ್ನ ನಾನು ನೋಡಿದ್ದೆ. ಆಗ ಅದು ನೋಡೋ ಮೊದಲು ನಂಗೆ ಅನ್ನಿಸ್ತಾ ಇತ್ತು, ಇವರು ಹೇಗಪ್ಪ ಹೀರೋ ಆದ್ರು ಅಂತ. ಆದ್ರೆ ಆ ಕಥೆಯನ್ನ ನೋಡಿದ ಮೇಲೆ ಅವರ ಆ ನಟನಾ ಸಾಮರ್ಥ್ಯಕ್ಕೆ ಖಂಡಿತ ಬೆರಗುಗೊಂಡಿದ್ದೆ. ಈಗ ಒಬ್ಬ ವ್ಯಕ್ತಿಯಾಗಿ ರಾಜ್ ಬಿ ಶೆಟ್ಟಿ ಅವರ ಬಗ್ಗೆ ಏನು ಹೇಳಲಿಕ್ಕೆ ಬಯಸ್ತಾ ಇದ್ದೀರಾ?
ನಾನು ಬದುಕಿನಲ್ಲಿ ಕಂಡಂತ ಒಂದು ಒಬ್ಬ ವಿಶಿಷ್ಟ ವ್ಯಕ್ತಿ ಅಂತ ಹೇಳ್ಬೋದು. ಜೊತೆಗೆ ಯಾವುದೇ ಹಮ್ಮು ಬಿಮ್ಮುಗಳಿಲ್ಲದೆ ಎಲ್ಲರೊಡನೆ ಬೆರೆಯುವಂತಹ ಸಾದಾಸೀದಾ ಮನುಷ್ಯರು. ಆ ಎಷ್ಟೋ ವರ್ಷದಿಂದ ಪರಿಚಯ ಇದ್ದ ನಮ್ಮ ಉಳಿದ ಅವರ ನಮ್ಮ ಹತ್ತಿರದವರನ್ನ ನೋಡಿದ್ರೆ ಯಾವ ರೀತಿ ಅವ್ರ ಜೊತೆ ನಾವು ವ್ಯವಹರಿಸಬಹುದು, ಅದೇ ರೀತಿ ಚಿತ್ರೀಕರಣದಲ್ಲಿ ಎಲ್ಲರ ಜೊತೆ ಅವರು ನಮ್ಮೊಂದಿಗೆ ವ್ಯವಹರಿಸ್ತಿದ್ರು. ನಮ್ಗೆ ಕೂಡ ಆ ಮಾತನಾಡುವ ಸಲಿಗೆ ಇರ್ಬೋದು, ಆ ಎಲ್ಲವನ್ನ ಅಂತಹ ಒಂದು ಏನು ಬಾಗಿಲನ್ನ ತೆರೆದಿಟ್ಟಿದ್ರು ಭಾವನಾತ್ಮಕವಾಗಿ. ಆ ಇಂತಹ ಒಂದು ಒಳ್ಳೆಯ ವ್ಯಕ್ತಿಯ ಸಿನಿಮಾದಲ್ಲಿ ನಾನು ಬ್ಯಾನರ್ ಎಲ್ಲ ದೊಡ್ಡದು ಅದೆಲ್ಲ ಸತ್ಯ, ಅದನ್ನು ಹೊರತುಪಡಿಸಿ ಕೂಡ ಕೆಲವು ಇದೆಯಲ್ಲ, ತುಂಬಾ ಖುಷಿ ಕೊಡುವಂತ ಸಂಗತಿ ಅದು. ಒಬ್ಬ ತುಂಬಾ ಸಜ್ಜನ ವ್ಯಕ್ತಿ ಅಂದ್ರೆ ನಮ್ಗೆ ಎಲ್ಲರ ಹತ್ರ ತುಂಬಾ ಸ್ನೇಹಪೂರ್ಣವಾಗಿ ಮಾತಾಡುವಂಥದ್ದು, ಸ್ನೇಹಪರ ವ್ಯಕ್ತಿತ್ವ. ನೀವು ಹೇಳಿದಾಗೆ ಒಂದು ಮೊಟ್ಟೆ ಕತೆ ಇರ್ಬೋದು, ಅದರಲ್ಲೇ ಗೊತ್ತಾಗ್ತದೆ. ಅಂದ್ರೆ ಉಳಿದವರಿಗಿಂತ ಭಿನ್ನವಾಗಿ ಆಲೋಚನೆ ಮಾಡುವವರು, ಯಾವುದೇ ಆ ಸಿದ್ಧ ಚೌಕಟ್ಟಿಗೆ ಜೋತು ಬೀಳದೆ ಅದನ್ನ ಮುರಿದು ಹೊಸದಾಗಿ ಕಟ್ಟುವುದು ಹೇಗೆ ಅನ್ನೋದನ್ನ ತೋರಿಸಿಕೊಟ್ಟವರು. ಇದ್ರಲ್ಲೂ ಹಾಗೆ ನೀವು ಹೇಳಿದಾಗೆ ಪ್ರತಿಯೊಂದು ಪಾತ್ರಕ್ಕೂ ತನ್ನದೇ ಆದ ಪ್ರಾಮುಖ್ಯತೆ ಇದೆ, ಅದು ಎಷ್ಟೇ ಚಿಕ್ಕ ಪಾತ್ರ ಇರ್ಲಿ. ಆದ್ರೆ ಉಳಿದ ಸಿನಿಮಾಗಳಲ್ಲಿ ನೀವು ಆ ತರ ನೋಡಿರೋದಿಲ್ಲ, ಯಾವುದೋ ಒಂದು ನಾಯಕ ನಾಯಕ ಅಷ್ಟಕ್ಕೆ ಆ ರೀತಿಯಲ್ಲೇ ಕತೆ ಹೋಗ್ತಿರ್ತದೆ. ಅದಲ್ಲದೆ ಕೂಡ ಚಿತ್ರವನ್ನ ಮಾಡ್ಬೋದು ಮತ್ತೆ ಚಿತ್ರವನ್ನ ಗೆಲ್ಲಿಸ್ಬೋದು ಅನ್ನೋದನ್ನ ತೋರಿಸಿಕೊಟ್ರು.
ಇಲ್ಲಿಯ ಭಾಷೆಯ ಬಳಕೆ ಬಗ್ಗೆ ಹೇಳುವುದಾದ್ರೆ, ನಾನು ನೋಡಿದ ಹೆಚ್ಚಿನ ಕನ್ನಡ ಸಿನಿಮಾಗಳಲ್ಲಿ ಈ ಮಂಗಳೂರು ಕಡೆಯ ಭಾಷೆ ಅಂದ್ರೆ ಅದೊಂದು ಜೋಕ್ಸಿಗೆ, ಅದೊಂದು ವ್ಯಂಗ್ಯಕ್ಕೆ ಒಳಗಾಗ್ತಾ ಇದ್ದಂಥ ಭಾಷೆ. ಆದ್ರೆ ಈ ಕಥೆಯಲ್ಲಿ ಹಾಗಲ್ಲ. ಪ್ರಾಯಶಃ ಆರಂಭದಿಂದ ಕೊನೆಯ ತನಕ ನಮ್ಮ ಮಂಗಳೂರು ಭಾಷೆಯನ್ನೇ ಉಪಯೋಗಿಸಿ ಚಿತ್ರ ಮಾಡಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಹಾ, ನಾವು ಕೂಡ ಬಾಲ್ಯದಲ್ಲಿ ಕೆಲವು ಸಿ ಕನ್ನಡ ಸಿನಿಮಾಗಳನ್ನ ನೋಡುವಾಗ ನಮಗೂ ಅನಿಸಿತ್ತು, ನಿಜವಾಗಿ ನಾವು ಈ ತರ ಮಾತಾಡುದಿಲ್ಲಲ್ಲ, ಏನೋ ಒಂದು ರಾಗವನ್ನ ತಗೊಂಡು ಮಾತಾಡುವಂಥದ್ದು ಅನಿಸ್ತಾ ಇತ್ತು. ಆದ್ರೆ ನಮ್ಮ ಕನ್ನಡವೇ ಚಂದ, ಅದ್ರಲ್ಲೂ ನಮ್ಮ ಉಡುಪಿ ಮಂಗಳೂರು ಕನ್ನಡಕ್ಕೆ ತನ್ನದೇ ಆದ ಮಾಧುರ್ಯವಿದೆ. ಅದನ್ನು ಕೂಡ ಎಲ್ರು ತುಂಬಾ ಚಂದವಾಗಿ ಸ್ವೀಕರಿಸಬಲ್ಲರು. ಭಾಷೆ ಭಾಷೆಯಾಗಿ ಸ್ವೀಕಾರ ಮಾಡ್ಲಿಕ್ಕೆ ಆಗ್ತದೆ. ಆ ಅದು ಸುಳ್ಳು ಆ ರೀತಿಯಾಗಿ ಏನೋ ಅದನ್ನ ನಾವು ವಿಪರೀತ ಅರ್ಥಗಳನ್ನ ಅಥವಾ ಧ್ವನಿಯನ್ನ ಅದಕ್ಕೆ ಸೇರಿಸಿದಾಗ ಮಾತ್ರ ಅದು ನಮ್ಗೆ ಏನೋ ಬೇರೆ ರೀತಿಯ ಧ್ವನಿ ಬಲ್ಬೋದು. ಅದನ್ನು ಹೊರತುಪಡಿಸಿದ್ರೆ ತುಂಬಾ ಚೆನ್ನಾಗಿದೆ. ನಮ್ಮ ಬಾ ನಮ್ಮ ಕನ್ನಡ ಅಂತೂ ನನಗೆ ಬಹಳ ಆ ಸಿಹಿ ಸಿಹಿ ಬೆಲ್ಲದಂತದ್ದು. ಹ್ಮ್ ಆ ಸಿಹಿಯನ್ನ ಆ ಕೊಡುವಂತಹ ಸಮರ್ಥ ನಿರ್ದೇಶಕರು, ಕತೆಗಾರರು, ಆ ಸಿನಿಮಾ ನಿರ್ಮಾಣ ಮಾಡೋರು ನಮ್ಮ ನೆಲದಿಂದ ಬಂದ್ಯಾರನ್ನೋದು ನಮ್ಗೆ ಹೆಮ್ಮೆ.
ಖಂಡಿತ.
ಅದು ತಲುಪಿದೆ ಜನರಿಗೆ. ಅದು ಹಾಗಲ್ಲ, ಇಲ್ಲಿಯ ಕನ್ನಡ ಕೂಡ ಬಹಳ ಇಂಪು ಸೊಂಪು ಮಾಧುರ್ಯ ಹೊಂದಿದೆ ಅನ್ನೋದನ್ನ ತಿಳಿಸಿಕೊಟ್ಟಿದ್ದಾರೆ. ಅದಕ್ಕೆ ಜನರು ಸ್ವೀಕರಿಸಿದ್ದಾರೆ ಅಂತ.
ಖಂಡಿತ. ಇನ್ನೊಂದು ಅಪವಾದ ಇದೆ ಕೆಲವರಿಂದ, ಕುಡಿತವನ್ನ ವೈಭವೀಕರಿಸಿದ್ದಾರೆ ಅನ್ನೋದು. ಅದ್ರ ಬಗ್ಗೆ ನೀವು ಏನು ಹೇಳಲಿಕ್ಕೆ ಬಯಸ್ತೀರಾ?
ಅದು ಕೆಲವರಿಗೆ ಅನ್ಸಿರ್ಬೋದು ಆರಂಭದ ಹಂತದಲ್ಲಿ. ಆದ್ರೆ ಇಲ್ಲಿ ನಾವು ತೋರಿಸಿರುವಂತಹ, ನನಗೆ ಗೊತ್ತಿಲ್ಲ, ನನಗೆ ನನ್ನ ಪಾತ್ರದ ಬಗ್ಗೆ ಮಾತ್ರ ಗೊತ್ತು, ಇದನ್ನ ಮಾತನಾಡುವಷ್ಟು ನಾನು ಸಮರ್ಥಳಲ್ಲ.
ಮಾತ್ರ
ಆದ್ರೆ ನಾನ್ ತಿಳ್ಕೊಂಡದ್ದು ಇಲ್ಲಿ ನಮ್ಮ ತುಳುನಾಡಿನ ಸಾಮ ಜನರ ಬ ಜನರ ಬದುಕನ್ನ ಇದ್ದದನ್ನ ಇದ್ದ ಹಾಗೆ ತೋರಿಸಿಕೊಟ್ಟಿದ್ದಾರೆ. ಯಾವುದೇ ವೈಭವೀಕರಿಸುದು ಅಥವಾ ಯಾವುದನ್ನ ಆ, ದೂರೀಕರಿಸುದು ಎರಡೂ ಅಲ್ಲ ಇಲ್ಲಿ.
ಕರೆಕ್ಟ್,
ಇಲ್ಲಿ ಯಾವುದೇ ಶುಭ ಸಮಾರಂಭ ಆಗಿರ್ಲಿ ಅಥವಾ ಸೂತಕ ಇರ್ಲಿ, ಇಲ್ಲಿ ಒಂದು ಸಾಮಾನ್ಯ ವರ್ಗಗಳಿಗೆ ಈ ಕುಡಿತ ಕೂಡ ಅವರ ಆ ಸಂಭ್ರಮದಲ್ಲಿ ಪಾಲು ಆಗ್ ಪಡೆದಿರ್ತದೆ. ಇಲ್ಲಿ ಮನೆಗಳಲ್ಲಿ ಕೂಡ ಆ ಅದೇ ಬೆಳೆ ಬೇರೆ ಕಡೆಯಲ್ಲೆಲ್ಲ ಈಗ ಅವರ ಪ್ರಶ್ನೆ ಒಂದು ಸ್ಥಿತಿಯನ್ನ ಹೇಳಿಕೆ ಹೋಟ್ಲಲ್ಲಿ ಹೋಗಿ ಕುಡಿಯುದು ಅಂತ, ನಮ್ಮಲ್ಲಿ ಹಾಗಲ್ಲ. ನಮ್ಮ ಹಳ್ಳಿ ಜನರು ಎಲ್ಲರೂ ಜೊತೆಯಾಗಿ ಕೂತ್ಕೊಂಡು ಮನೆಯಲ್ಲಿ ಅದನ್ನ ಸಂಭ್ರಮವನ್ನು ಆಚರಣೆ ಮಾಡ್ತಾರೆ.
ಜೊತೆಯಾಗಿ
ಯಾವ್ದನ್ನ ಕೋಳಿ ಕೋಳಿ ರೊಟ್ಟಿ ಈ ತರ ಎಲ್ಲ ಮಾಡಿಕೊಂಡು ಆ, ಅದನ್ನ ಆಚರಣೆ ಮಾಡುದಿದೆ.
ಮಾಡಿ
ಇದ್ರಲ್ಲಿ ನಮ್ಮ ಆರಂಭದಲ್ಲೇ ಇದೆ ಅದೇನು ಸತ್ತವರನ್ನ ಒಳ ಕರೆಯುವಂತಹ ಒಂದು ಕ್ರಮ, ಅದು ನಮ್ಮಲ್ಲಿ ಇದೆ. ಯಾವುದು ನಮ್ಮ ಜನರ ಜೀವನದಲ್ಲಿ ಹಾಸು ಹೊಕ್ಕಾಗಿದೆಯೋ ಅದನ್ನ ಇದನ್ನ ಇದ್ದ ಹಾಗೆ ತೋರಿಸಿದೆ ಹೊರ ಹೊರತಾಗಿ ವೈಭವೀಕರಿಸಿದ್ದು ಅಲ್ಲ ಅಂತ ನನ್ನ ವೈಯಕ್ತಿಕವಾದ ಅನಿಸಿಕೆ. ಇನ್ನು ಹೆಚ್ಚಾಗಿ ಇದನ್ನ ನಿರ್ಮಾಣ ಮಾಡಿದಂತಹ ನಮ್ಮ ನಿರ್ದೇಶಕರು ಅವರು ಹೇಳ್ಬೇಕು, ನಾನ್ ನನ್ಗೆ ಅನಿಸಿದ್ದು ಹಾಗೆ.
ಹಾ ಅಲ್ಲ, ನನ್ಗೂ ಶುರುವಿಗೆ ಆರಂಭದಲ್ಲಿ ಆ ಥರ ಅನ್ಸಿದ್ರು ಸಹ ಕೊನೆಗೆ ಆ ಇಡೀ ಹಳ್ಳಿಯನ್ನ ಒಂದೊಂದು ಸಣ್ಣ ಸಣ್ಣ ಘಟನೆ ಹೇಗೆ ಒಟ್ಟಿಗೆ ಇಟ್ಕೊಂಡಿತ್ತು.
ಹ್ಮ್ ಹ್ಮ್ ಹ್ಮ್
ಒಂದು ಒಂದು ಮನೆಯಲ್ಲಿ ಸಮಸ್ಯೆ ಅಂತ ಬಂದಾಗ ಇಡೀ ಹಳ್ಳಿ ಒಟ್ಟಾಗಿ ಅದನ್ನ ಎದುರಿಸುವಂತ ರೀತಿ, ಕೊನೆಗೆ ಆ ಪರಿಹಾರಕ್ಕೂ ಸಹ ಇಡೀ ಹಳ್ಳಿಯ ಜನ ಒಟ್ಟಾಗಿ ಯಾವ ತರ ಈ ಸಮಸ್ಯೆಗೆ ಪರಿಹಾರ.
ಖಂಡಿತ
ಯಾಕಂದ್ರೆ ಈ ಹಳ್ಳಿಯ ಜನ ಏನ್ ತಿಳ್ಕೊಂಡಿದ್ದಾರೆ ಅಂದ್ರೆ ಒಂದು ಮನೆಗೆ ಸಮಸ್ಯೆ ಬಂದಾಗ ಅದು ಊರಿನ ಸಮಸ್ಯೆ ಅಂತ ಅಲ್ಲ, ಊರಿನ ಸಮಸ್ಯೆ ಅಂತ ತಿಳ್ಕೊಂಡಿರೋದು ಬಹಳ ಮೆಚ್ಚುಗೆಗೆ ಪಾತ್ರವಾಗಿದೆ.
ಮನೆಯ ಸಮಸ್ಯೆ ಅಲ್ಲ, ಇದು ಊರಿನ ಸಮಸ್ಯೆ
ಆ ಅದಕ್ಕೆ ಇಂತಹ ಒಂದು ಕಥೆಯನ್ನ ಕೊಟ್ಟಂತಹ ತುಮಿನಾಡ್ ಅವರಿಗೂ ನಮ್ಮ ರಾಜ್ ಬಿ ಶೆಟ್ಟಿ ಅವರಿಗೂ ಧನ್ಯವಾದಗಳನ್ನ ಖಂಡಿತ ಸಮರ್ಪ. ಮತ್ತೆ ನೀವು ಹೇಳಿದಾಗೆ ಭಾಷೆಯ ಬಗ್ಗೆ ಈಗ ಮಲಯಾಳಂ, ತಮಿಳು ಎಲ್ಲ ಕಡೆ ಈ ಕತೆ ಮುಟ್ತಾ ಇದೆ ಅಂದ್ರೆ ಹಾಗಿದ್ರೆ ಭಾಷೆ ಯಾವುದೂ ತೊಡಕಲ್ಲ. ಒಂದು ಗಟ್ ನೀವು ಅದರ ಬಗ್ಗೆ ಏನು ಹೇಳಲಿಕ್ಕೆ ಬಯಸ್ತೀರಿ?
ಖಂಡಿತವಾಗಿ ಭಾಷೆ ತೊಡಕಾಗುದಿಲ್ಲ. ಅಲ್ಲಿರುವ ಭಾವ ಮತ್ತು ಅಲ್ಲಿ ಏನ್ ಕಂಟೆಂಟ್ ಇದೆಯಲ್ಲ ಅದು ಜನರಿಗೆ ರೀಚ್ ಆಗುತ್ತೆ ಇಲ್ವಾ ಅಂತ.
ಹಾ,
ಭಾಷೆ ನೋಡಿದ್ರೆ ನಾವು ಹೊರಗಿನ ಭಾಷೆಗಳ ಚಿತ್ರಗಳನ್ನ ನೋಡ್ತೇವೆ.
ನೋಡಿ,
ಮೊದ್ಲೆಲ್ಲ ನಾವು ಸಣ್ಣದಿರುವಾಗ ದೂರದರ್ಶನಲ್ಲಿ ಬರ್ತಿತ್ತು ನೋಡಿ, ಅಲ್ಲಿ ಆಗ ನಾವು ತಮಿಳ್ ಭಾಷೆ ಅಂತ ಹೇಳ್ತೇವೆ. ತಮಿಳಲ್ಲಿ ಎಷ್ಟು ಬಗ್ಗೆ ತಮಿಳಿಲ್ಲ, ಗ್ರಾಮ್ಯ ತಮಿಳು ಬೇರೆ ಇದೆ. ಅಥವಾ ನಾನೀಗ ಪ್ರವಾಸದಲ್ಲಿ ಮೊದ್ಲು ಇರೋ ಇರೋದ್ರಿಂದ ನನ್ನ ವೃತ್ತಿ ಕೂಡ ಆಗಿದ್ರಿಂದ ಹೊರಗೆ ಹೋದಾಗ ಕೂಡ ಹಿಂದಿ ಕೂಡ ಗ್ರಾಮ್ಯ ಹಿಂದಿ ಎಷ್ಟು ಬೇರೆ ಇದೆ. ಆಗ ನಾವು ಅದನ್ನು ನೋಡುವಾಗ ಇದು ಗ್ರಾಮ್ಯ ಹಿಂದಿ, ಇದು ನಾಜೂಕಾದ ಹಿಂದಿ ಅಥವಾ ಇದು ಕಲ್ಚರ್ಡ್ ಹಿಂದಿ ಆ ತರ ನೋಡುದಿಲ್ಲ, ಹಿಂದಿ ಭಾಷೆ. ಹಾಗೆ ಕನ್ನಡ ಕೂಡ ನಮ್ಮಲ್ಲಿ ಪರಿಸರಕ್ಕೆ ಅನುಗುಣವಾಗಿ ಅಲ್ಲಲ್ಲಿ ಪದಗಳ, ಕನ್ನಡದ ಪದಗಳ ಬಳಕೆಯಲ್ಲಿ ಕೆಲವೆಲ್ಲ ವ್ಯತ್ಯಾಸಗಳಿರ್ಬೋದು, ನಮ್ಮ ಪದ ಅಲ್ಲಿ ಬೇರೆ ತರ ಇರ್ಬೋದು. ಆದ್ರೆ ಹೊರಗಿನವರಿಗೆ ಬರೀ ಕನ್ನಡ ಸಿನಿಮಾಗೆ ಕಾಣಿಸುತ್ತೆ ಅಷ್ಟೇ. ಅದರಿಂದಾಗಿ ಭಾಷೆ ಇಲ್ಲಿ ಮುಖ್ಯ ಅಲ್ಲ, ಕಲೆಗೆ ಭಾಷೆ ಅಡ್ಡಿ ಬರೋದೂ ಇಲ್ಲ ಅಂತ. ಅದು ಯಾವುದೇ ಕಲೆ ಇರ್ಬೋದು, ಕಲೆಯನ್ನ ಅದು ಕಲೆಯಾಗಿ ಆ, ತಗೊಳ್ಬೇಕು. ಮತ್ತೆ ಅಲ್ಲಿರೋ ಭಾವ ಏನಿದೆ, ಅಲ್ಲಿಯ ಕತೆ ಏನಿದೆ, ಆ, ಅಲ್ಲಿಯ ಪಾತ್ರಗಳು ನಡ- ನಡೆಯುವಂತ ನಡವಳಿಕೆ ಏನಿದೆ, ಆ ರೀತಿಯಲ್ಲಿ ತಗೊಳ್ಬೇಕು ಅಂತ.
ಖಂಡಿತ. ನಿಮ್ಮನ್ನ ನಾನು ಬಹಳಷ್ಟು ಸಮಯದಿಂದ ನೋಡಿದಂಥವಳು. ಆ ಹಳ್ಳಿಯ ಜೀವನ ನಿಮ್ಗೆ ಭಾರಿ ಇಷ್ಟ. ಈ ಬೇಬಿ ಅಕ್ಕ ಅನ್ನುವ ಪಾತ್ರ ನಿಮ್ಗೆ ಹೇಗೆ ಕನೆಕ್ಟ್ ಆಗಿದೆ?
ನಮ್ ಸುತ್ತ ಬೇಕಾದಷ್ಟು ಬೇಬಿ ಅಕ್ಕನವರು ಇದ್ದಾರೆ.
ಇದ್ದಾರೆ.
ಜೊತೆಗೆ ಈ ಪಾತ್ರ ಮಾಡ್ಬೇಕಾದ್ರೆ ಆ ಮೊದ್ಲಿಂದಾಗಿ ನಾನು ಭೇಟಿಯಾದಂತಹ ತುಮಿನಾಡ್ ಸರ್ ಅವರು ಈ ಕಥೆಯನ್ನೇ ಬರುವಾಗ ಅವರದೇ ಒಂದು ಕಲ್ಪನೆ ಇರ್ಬೋದು. ಅವರು ಅವರ ಬದುಕಿನಲ್ಲಿ ಕಂಡಂತಹ ಹಲವು ಬೇಬಿ ಅಕ್ಕನವರನ್ನು ತಮ್ಮ ಕಥೆಯಲ್ಲಿ ತಂದಿದ್ದಾರೆ. ಅವರು ಅದನ್ನು ನನ್ಗೆ ಅವರದೇ ಆದ ರೀತಿಯಲ್ಲಿ ನನ್ನೊಳಗೆ ತುಂಬಿಸಿದ್ರು, ಈ ರೀತಿ ಬೇಬಿ ಅಕ್ಕ ಅಂದ್ರೆ ಈ ರೀತಿ ಅನ್ನೋದನ್ನ. ಜೊತೆಗೆ ನನ್ನ ಬ- ನನ್ನೊಳಗೆ ಕೆಲವು ನನ್ನ ಅರಿವಿನ ವ್ಯಾಪ್ತಿಯ ಒಳಗೆ ಬರುವಂತ ಬೇಬಿ ಅಕ್ಕನವರಿದ್ರು. ನಾವು ನಾವು ಹಳ್ಳಿಯಲ್ಲಿರೋದು ನಾವು ನೋಡ್ತೇವೆ, ನಮ್ಮ ಮನೆಗೆ ಬರುವಂತ ಜ ಬಹಳಷ್ಟು ಜನ ಆ ತೋಟಕ್ಕೆ ಕೆಲಸಕ್ಕೆ ಬರ್ತಾರೆ, ಅಥವಾ ನಮ್ಮ ಹತ್ರದ ಜನರು ಮಾತಾಡೋ ರೀತಿಯನ್ನು ನಾವು ಆ ಸ್ವಲ್ಪ ಕಲಾವಿದರಾದ್ರಿಂದ ಅದನ್ನು ಒಳಗಣ್ಣನ್ನು ತೆರೆದು ನೋಡಿರ್ತೀವಲ್ಲ. ಈ ಎಲ್ಲಾ ಬೇಬಿ ಅಕ್ಕನವರ ಆ ಸ್ವಭಾವಗಳು ಅಥವಾ ನಡವಳಿಕೆಗಳು, ಅವರ ಮಾತಿನ ಶೈಲಿ, ಇದು ನನ್ನ ಒಳಗೊಂದು ರೀತಿಯಲ್ಲಿ ಒಳಗೋಗಿ ಕೂತಿರ್ಬೋದು. ಅದಕ್ಕೆ ಸಾಣೆ ಕೊಟ್ಟಿರೋದು, ಅದನ್ನ ತರುವಂತ ಪ್ರ ಪ್ರಯತ್ನವನ್ನ ಮಾಡಿ ಎಷ್ಟು ಬಂದಿದೋ ಗೊತ್ತಿಲ್ಲ. ಆ, ಅದು ಸರ್ ಜೆ ಪಿ ಸರಿ ಮಾಡಿರುವಂತದ್ದು. ಅವರು ನಂಗೆ ಏನು ಕೊಟ್ಟಿದಾರೋ ಅದನ್ನಷ್ಟು ನಂಗೆ ಅದನ್ನ ತರ್ಲಿಕ್ಕೆ ಆಗಿದೆಯೋ ಇಲ್ಲೋ ಗೊತ್ತಿಲ್ಲ. ಒಂದ್ ವೇಳೆ ಜನರು ಇದನ್ನು ಪ್ರೀತಿಯಾಗಿ ಬೇಬಿಕ್ಕನ ಪಾತ್ರ ಚಂದ ಬಂದಿದೆ ಅಂತ ಹೇಳಿದ್ರೆ ಆ, ನಂಗೊಂದು ಧನ್ಯತೆ ಇದೆ. ಅದಕ್ಕೆ ತುಮಿನಾಡ್ ಸರ್ ಅದಕ್ಕೆ ಬಹಳಷ್ಟು ಕಾರಣರು.
ಆ, ನೀವು ಹೆಚ್ಚಿನ ಸೀನ್ಗಳನ್ನ ಇಷ್ಟಪಟ್ಟೇ ಮಾಡಿದ್ದೀರಾ. ಯಾವ್ದಾದ್ರೂ ಕಷ್ಟಪಟ್ಟು ಮಾಡಿದಂತಹ ಸೀನ್ ನೆನಪಿದೆನಾ?
ಎಲ್ಲವೂ ಖುಷಿ ಖುಷಿಯಾಗಿ ಮಾಡಿರುವಂತದ್ದು ಯಾವುದು ಕೂಡ.
ಹಾ.
ಆ, ಮತ್ತೆ ಪ್ರತಿಯೊಂದು ನನ್ನ ಪಾತ್ರ ಬರುವಾಗ ಕೂಡ ನಾನು ಅದನ್ನು ಅನುಭವಿಸಿದ್ದೇನೆ. ಆ ಆ ಹೆದರಿಕೆ ಇರ್ಬೋದು, ಭಯ ಇರ್ಬೋದು, ಮಗನ ಬಗ್ಗೆ ಆ, ಇರುವಂತ ಭಯ ಇರ್ಬೋದು, ಮತ್ತೆ ಅವಳ ನಾಟಕೀಯ ಗುಣಗಳು ಇರ್ಬೋದು, ಅದು ಸಹಜವಾದ ನಾಟಕೀಯ ಗುಣಗಳು. ಆ, ಆದ್ರೆ ಒಂದು ಕಡೆಯಲ್ಲಿ ನನಗೆ ಸ್ವಲ್ಪ ಕಷ್ಟ ಆಯ್ತು. ಅದು ನಾವು ರಾತ್ರಿ ಇನ್ನು ಇನ್ನು ಚಂದ್ರು ಮನೆಯಲ್ಲಿ ಮನೆಗೆ ಮಲಗಿಕ್ ಹೋಗ್ತೀವಲ್ಲ, ಆಗ ಮಗಳಿಗೆ ಒಂದು ಎಚ್ಚರ ಮಾಡೋದು ಹೀಗೆ ಆ, ಪಟ್ಟ ಆ ನನ್ನ ದೇಹ ಭಾಷೆಗೂ ನನ್ನ ಮುಖದ ಆ, ಚರ್ಯೆಗಳು, ಭಾವ ವ್ಯಕ್ತ ಅಲ್ಲಿ ಏನೋ ಸಣ್ಣ ನನ್ ಅಭ್ಯಾಸ ಮಾಡ್ಲಿಕ್ಕೆ ಒಂದೆರಡು ಸಲ ನಾನು ರೀಟೇಕ್ ತಕೊಂಡಿದ್ದೇನೆ.
ಇನ್ನೊಬ್ಬರ ಮನೆ. ಹೌದು.
ಆ, ಆ, ಅದನ್ನು ಬಿಟ್ರೆ ಉಳ್- ಅದು ಇಷ್ಟಪಟ್ಟೆ ಮಾಡಿದ್ದು. ಆದ್ರೆ ನಂಗೆ ಸಲೀಸಾಗಿ ಒಂದೆರಡು ಸಲ ಬರ್ಲಿಲ್ಲ, ಅದು ಸ್ವಲ್ಪ ಒಂದು ಆ, ಅಡೆ ಬಂದಿರ್ಬೋದು. ಉಳಿದಂತೆ ಆ, ಪ್ರತಿಯೊಂದು ಸೀನ್ ಕೂಡ ನಾನು ಬಹಳ ಖುಷಿ ಖುಷಿಯಲ್ಲಿ, ಆ, ಮತ್ತೆ ಸೀನ್ ಮುಗ್ದ ನಂತರ ಕೂಡ ಅದರ ಪ್ರಭಾವ ನನ್ನ ಒಳಗಿತ್ತು. ಮತ್ತು ಅದನ್ನ ಇನ್ನು ಈ ತರ ಮಾಡ್ಬೋದಿತ್ತಲ್ಲ, ಈ ತರ ಮಾಡಂತ ಬಹಳಷ್ಟು ಕಾಲ ಅದರದ್ದು ಮುಂದುವರಿಕೆ ಭಾಗ ನನ್ನೊಳಗೆ ನಡೀತಾನೆ ಇತ್ತು. ಬೇಬಿ ಅಕ್ಕನ ಆ, ಏನು ನಡವಳಿಕೆಗಳು, ಅಭಿನಯ.
ಬೇಬಿ ಅಕ್ಕನ ಪಾತ್ರದಲ್ಲಿ ಬಹಳಷ್ಟು ಹೃದಯ ಟಚ್ ಮಾಡಿದಂತ ಸೀನ್ ಅದೇ.
ಹ್ಮ್.
ಆ ನಿಮ್ಮ ಮೇಲೆ ಗಂಡ ಟಾರ್ಚ್ ಬಿಡ್ತಾ ಇದ್ದಾರೆ, ನೀವು ಅದನ್ನ ಆ, ಗಮನಕ್ಕೆ ತಗೊಳ್ಳೋದಿಲ್ಲ, ನೀವು ಮಗಳ ಮೇಲೆ ಫೋಕಸ್ ಮಾಡ್ತೀರಿ. ಬಹಳ ಚೆನ್ನಾಗಿ ಬಂದಿದೆ ಅದು ಅಲ್ವಾ? ಹಾಗೆ
ಅದು ನನ್ಗೆ ಆ ಸಮಯದಲ್ಲಿ ಕೂಡ ಅವ್ರು ಟಾರ್ಚ್ ಬಿಡ್ ನಿಜ ಒಳಗಿನ ನಗು ಬರ್ತಾ ಇತ್ತು. ಯಾಕಂದ್ರೆ ಸನ್ನಿವೇಶದ ಬಗ್ಗೆ ಗೊತ್ತಿತ್ತಲ್ಲ ನಮ್ಗೆ, ಅದ್ರಿಂದಾಗಿ ಅವ್ರು ಆ ಟಾರ್ಚ್ ಹಾಕುವಂತ ಸನ್ನಿವೇಶದಲ್ಲಿ ಕೂಡ ನನ್ನ ಒಂದು ಮನಸ್ಸು ಒಳಗಿಂದ ನಗು ಬಂದ ರೀತಿ ಆಗ್ತಾ ಇತ್ತು.
ಹಾಗಾಗ್ತಾ ಇದೆ.
ಮತ್ತೆ ಆ ಪ್ರತಿಯೊಂದು ಸನ್ನಿವೇಶದ ಆ ಏನು ಹಾಸ್ಯ ಗುಣವನ್ನು ಕೂಡ ನಾನು ಚಂದ ಅನುಭವಿಸಿದ್ದೇನೆ.
ಅನುಭವಿಸ್ತೀರಿ
ಅದರಿಂದ ಬಹಳ ಸಂಭ್ರಮ ಪುಳಕವನ್ನ ಕೊಟ್ಟಂತಹ ಚಿತ್ರೀಕರಣ ಮತ್ತು ಸಿನಿಮಾ ಎರಡು ಕೂಡ.
ಎರಡು ಕೂಡ ಖಂಡಿತ.
ಹ್ಮ್
ತುಮಿನಾಡ್ ಅವರ ಜೊತೆ ಕೆಲವು ಸೀನ್ಗಳಲ್ಲಿ ಅಮಿ ಅಭಿನಯಿಸಿದ್ದೀರಿ, ಅದರ ಬಗ್ಗೆ ನಿಮ್ಮ ಅನುಭವನ ಹಂಚ್ಕೊಳ್ಳಿ.
ಹೌದು. ಹಾ, ಅವರು ನನ್ನ ಮಗನ ಪಾತ್ರ ಮಾಡಿದವರು. ಜೊತೆಗೆ ನನ್ಗಿಂತ ಬಹಳಷ್ಟು ಸಣ್ಣವರು ಅವರು, ಆದ್ರೆ ಗುರುವಿನ ಸ್ಥಾನದಲ್ಲಿ ಕೂಡ ನಿಂತವರು. ಪ್ರಥಮ ಬಾರಿ ನಾನು ಅವರನ್ನು ಭೇಟಿಯಾಗ್ಲಿಕ್ಕೆ ಹೋದಾಗ ಆಗ ನನ್ನನ್ನು ಅವ್ರು ಕರೆದಿದ್ರು ಆ ಪಾತ್ರಕ್ಕೋಸ್ಕರ ಮಾತನಾಡ್ಲಿಕ್ಕೆ. ಜೊತೆಗೆ ಆಗ ಅವ್ರ ಕಥೆಯನ್ನು ಕೂಡ ಹೇಳಿದ್ರು, ನನ್ನ ಪಾತ್ರ ಯಾವ ರೀತಿ ಬರ್ಬೇಕು ಅಂತ. ಯಾವಾಗ ಪ್ರಥಮ ಭೇಟಿ ಆಗಿತ್ತೋ ಆ ಕ್ಷಣದಲ್ಲೇ ಅವರು ಮೇಷ್ಟ್ರು, ನಾನು ಶಿಷ್ಯ ಆಗಿದ್ದೆ. ಯಾಕಂದ್ರೆ ಅಲ್ಲೇ ನಂಗೆ ಅವ್ರು ತುಂಬಾ ಚಂದ ಹೇಳಿಕೊಟ್ಟಿದ್ದಾರೆ. ಅದು ಕೇವಲ ಅವರು ಹೇಳಿಕೊಟ್ಟಂತಹ ಆ ಏನದು ಮಂತ್ರ ಬೀಜಾಕ್ಷರಗಳು ಅಂತ ಹೇಳ್ತೇವಲ್ಲ, ಆ ರೀತಿ ಆ ಸಿನಿಮಾಕ್ಕೆ ಸೀಮಿತ ಅಂತ ಅನ್ನೋದಲ್ಲ. ಆ ಸಿನಿಮಾದಲ್ಲಿ ಅಭಿನಯಿಸುವಾಗ ಒಬ್ಬ ಕಲಾವಿದನಿಗೆ ಬೇಕಾಗುವಂತಹ ಕೆಲವು ಮೂಲಭೂತವಾದಂತಹ ಗುಣಗಳ ಬಗ್ಗೆ ಕೂಡ ಅವ್ರು ಹೇಳಿದ್ದಾರೆ. ಅದು ನಂಗೆ ಮುಂದೆ ಕೂಡ ಸಹಾಯಕ ಆಗ್ಬೋದು ಅಂತ ಅನಿಸ್ತದೆ.
ಹಾಗೆ ಇಲ್ಲಿ ಅಳವಡಿಸಿದಂಥ ಮ್ಯೂಸಿಕ್, ಇವತ್ತಷ್ಟೇ ನಾನು ಇನ್ಸ್ಟಾಗ್ರಾಮ್ ನೋಡ್ತಾ ಇದ್ದೆ, ನಮ್ಮ ಸಿಹಿಕಹಿ ಚಂದ್ರು ಸಹ ಆ ಭಾವ ಬಂದರು ಅನ್ನುವ ಪದ್ಯಕ್ಕೆ ನೃತ್ಯ ಮಾಡ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಈ ಮ್ಯೂಸಿಕ್ನ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ತುಂಬಾ ಚಿಕ್ಕ ಹುಡುಗ ಮಾಡಿರುವಂತ ಮ್ಯೂಸಿಕ್.
ಹ.
ಆ ಅವರು ಅಂತಲ್ಲ, ಆ ತಂಡದಲ್ಲೇ ಒಂದು ಅಷ್ಟು ಮಕ್ಕಳಿದ್ರು, ಹುಡುಗರು ಚಿಕ್ಕ ಚಿಕ್ಕವರೆಲ್ಲ.
ಓ
ಆ ಪ್ರತಿಯೊಬ್ರು ಕೂಡ ತಂಡದಲ್ಲಿ ತಮ್ಮನ್ನು ತೊಡಗಿಸಿಕೊಂಡದ್ದು. ಯಾವ ರೀತಿ ತೊಡಗಿಸಿಕೊಂಡು ತಮ್ಮದೇ ಮನೆದು ಕೆಲ ಏನೋ ಒಂದು ಮನೇಲಿ ಹಬ್ಬ ಆಗ್ತಿದ್ರೆ ಯಾವ ರೀತಿ ಆ ಚಟುವಟಿಕೆಯಲ್ಲಿ ಆ ಉತ್ಸಾಹದಲ್ಲಿ ಆಚೀಚೆ ಓಡುದು ಬರುದು ಮತ್ತೆ ಎಲ್ಲರನ್ನು ಪ್ರೀತಿಯಿಂದ ಕರೆಯುವಂಥದ್ದು ಎಲ್ಲರೂ ಅದು ಮಾಡ್ತಿದ್ರು. ನಿಜವಾಗಿ ಒಬ್ಬ ಹತ್ತೊಂಬತ್ತು ವರ್ಷದ ಹುಡುಗ ಇಷ್ಟು ಚೆನ್ನಾಗಿ ಮ್ಯೂಸಿಕ್ ಮಾಡಿ ನಮ್ಗೆಲ್ಲ ಹೆಮ್ಮೆ ಅಲ್ವಾ?
ಹೆಮ್ಮೆ ಖಂಡಿತ.
ಅದನ್ನು ಹೊರತುಪಡಿಸಿದ್ರೆ ಅದ್ರ ಬಗ್ಗೆ ನಾ ಹೆಚ್ಚು ಹೇಳುವಷ್ಟು ನನ್ಗೆ ಸಾಮರ್ಥ್ಯ ಇಲ್ಲ.
ಇನ್ನು ಒಂದು ಪ್ರಶ್ನೆ, ಈ ಚಿತ್ರೀಕರಣ ಎಲ್ಲಿ ಆಯಿತು ಅನ್ನೋ ಕುತೂಹಲ ಎಲ್ರಿಗೂ ಇದೆ. ಅದರೊಟ್ಟಿಗೆ ಆ ಚಿತ್ರೀಕರಣದ ವ್ಯವಸ್ಥೆ ಹೇಗಿತ್ತು, ಮನೆಯವರು ಹೇಗಿದ್ರು, ನಿಮ್ಮ ಅನುಭವ ಏನು ಅಂತ ಹೇಳ್ಬೋದಾ?
ಮೊದ್ಲಿಂದಾಗಿ ಎಲ್ರು ಇದ್ ಇದ್ರ ಬಗ್ಗೆ ಕೇಳ್ತಾರೆ. ಯಾಕೆ ಕೇಳ್ತಾರಂದ್ರೆ ಆ ಚಿತ್ರದ ಆರಂಭವಾಗುದೇ ನಮ್ಮ ಊರು ಎಷ್ಟು ಚಂದ ಅನ್ನುವಂತ ಮಾತಿಂದ ಬರ್ತದೆ.
ಹೌದು.
ಅಂತಹ ಚಂದದ ಮನೆಯನ್ನು ಹುಡುಕ್ಲು ಅವ್ರು ಹುಡುಕ್ಲಿಕ್ಕೋಸ್ಕರ ಬಹಳ ಸಮಯ ತಗೊಂಡಿದ್ರಂತೆ.
ಓ
ಅಂದ್ರೆ ಆ ರೀತಿ ಬರ್ಬೇಕು, ನೀವು ನೋಡ್ಬೋದು ಬರುವಂತ ದಾರಿ ಇಳಿಜಾರಾಗಿ ಬರುವಂತದ್ದು, ಅದೊಂದು ಆ ಕ್ಯಾಮರಾ ಕಣ್ಣಲ್ಲಿ ನೋಡುವಾಗ ಕೂಡ ಅದೊಂದು ಶೋಭ, ಚಿತ್ರಕ್ಕೆ ಒಂದು ಬಹಳ ಶೋಭೆ ಕೊಟ್ಟಂತ ಮನೆ.
ಹೌದು ಹೌದು, ಮಾಡಿದ ಹಾಗೆ ಇದೆ. ಹೌದು.
ಹೌದು. ಆ ಇದು ಬೆಳ್ತಂಗಡಿ ತಾಲೂಕಲ್ಲಿ ಕಕ್ಕೆ ಪದವು ಅಂತ ಇರ್ಬೇಕು ಹೆಸರು ಊರಿದ್ದು.
ಓ ಹಾ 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 ಹಾ
ಅಲ್ಲಿ ನನಗಿದ್ದು ಮೊದಲಿನ ಹಂತ, ಮೂರು ಹಂತದಲ್ಲಿ ಶೂ ಚಿತ್ರೀಕರಣ ನಡೆದಿದೆ.
ಹಾ ಎಷ್ಟು ದಿನ ಸುಮಾರು ತಗೊಂಡಿರ್ಬೋದು ಇದು?
ನನಗೆ ಮೊ ನಂಗೆ ನಿಖರವಾಗಿ ಒಟ್ಟ ಒಟ್ಟಾಗಿ ಎಷ್ಟು ದಿನ ಅಂತ ನನಗೆ ಗೊತ್ತಿಲ್ಲ.
ಹಾ
ಆದ್ರೆ ನನ್ಗೊಂದು ಮೊದಲಿನ ಹಂತದಲ್ಲಿ ಚಿತ್ರೀಕರಣ ಒಂದು ಹದಿನೈದು ಇಪ್ಪತ್ತು ದಿವಸ ಇತ್ತು ಇರ್ಬೇಕು. ಆ ಎಲ್ಲವೂ ನಿರಂತರವಾಗಿ ಇತ್ತು ಮೊದಲಿನದು ಹದಿನೈದು ದಿವಸ. ಎರಡನೇ ಹಂತದಲ್ಲಿ ಇರುವಾಗ ನನಗೆ ಎರಡು ದಿನ ಇತ್ತು.
ಹ್ಮ್
ಮೂರನೇ ಹಂತದಲ್ಲಿ ಒಂದು ದಿನ ಇತ್ತು.
ಹ್ಮ್
ಅದು ಮೂರನೇ ಹಂತದಲ್ಲಿ ಇದ್ದದ್ದು ನೀವು ಕಥೆಯ ಆರಂಭದಲ್ಲಿ ಮದುವೆ ಸೀನ್ ಬರ್ತದೆ ನೋಡಿ, ನವೀನನದ್ದು ಮದುವೆ.
ಹಾ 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 ಅದು
ಆ ಅದು ಅದು ಅಷ್ಟೇ, ಮದುವೆ ಹೋಗಿ ನಾವು ಅಟೆಂಡ್ ಆಗುದು, ನಾನೊಂದು ಹೀಗೆ ಮಾಡಿ ನಿಂತಿರೋದು ನೋಡಿ, ಅದು ಆರಂಭದಲ್ಲಿ ಬರ್ತದೆ.
ಹಾ ಹೌದು ಹೌದು ಹೌದು
ಅದು ಕೊನೆಗೆ ಶೂಟಿಂಗ್ ಆದದ್ದು ನಮ್ದು.
ಹಾ ಹಾ ಹಾ
ಆ ಎರಡನೇ ಹಂತದಲ್ಲಿ ಇದ್ದದ್ರಲ್ಲಿ ರಮೇಶನ ಮನೆಗೆ ಹೋಗುವಂಥದ್ದು, ಅದು ನಾರಾವಿ ಹತ್ರ ಎಲ್ಲಿಯೋ ವೇಣೂರು ನಾರಾವಿ ಅಲ್ಲಿತ್ತು, ಅದು ಅಲ್ಲಿ ಶೂಟಿಂಗ್ ಆದದ್ದು.
ಹಾ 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 ವೇಣೂರು ಹಾ
ಉಳಿದದೆಲ್ಲವೂ ಕೂಡ ಈ ಒಂದೇ ಮನೆಯಲ್ಲಿ ಆಗಿರುವಂಥದ್ದು.
ಓ ಓ ಮನೆಯವರ ಬಗ್ಗೆ, ಹೌದು.
ಎರಡನೇದ ಪ್ರಶ್ನೆ ನೀವು ಆ ಮನೆಯವರ ಬಗ್ಗೆ. ಆ ಆರಂಭದಲ್ಲಿ ನಾನು ಹೋಗುವಾಗದೇ ಮನೆಯಲ್ಲಿ ಅವ್ರ ಅಮ್ಮ ಇದ್ರು.
ಹಾ
ಅವ್ರು ಒಂದು ಅಷ್ಟು ಅವರಿಗೆ ಐದು ಆರು ಜನ ಏನೋ ಗಂಡು ಮಕ್ಕಳಂತೆ.
ಓ ಓ
ಆ ಒಂದು ಮನೆ ಅವರದ್ದಾಯ್ತು, ಅವರು ಮೂಲ ಮನೆ.
ಹಾ
ಆ ನೀವು ಬರುವ ದಾರಿ ನೋಡಿದ್ರೆ ಅಲ್ಲಿ ಮೇಲೆ ಹೋದ್ರೆ ಇನ್ನೊಂದು ಗಂಡು ಮಗನ ಮನೆ ಇದೆ.
ಹೌದು ಓ
ಆ ಮತ್ತೊಬ್ಬರೇನೋ ಧರ್ಮಸ್ಥಳ ಹತ್ರ ಏನೋ ಕೆಲಸದಲ್ಲಿದ್ದಾರಂತೆ, ಹಾಗೆ ಹೊರಗೆಲ್ಲ ಇದ್ದಾರೆ.
ಹಾ ಹಾ
ಅದೇ ಬಹಳ ಒಂದು ಚಂದದ ಮನೆ. ಈ ಕಥೆಯಲ್ಲಿ ಬರುವಂತ ಊರು ಹೇಗಿದೆ ಹಾಗೆ ಅವರ ಮನೆ ಕೊಡುವ.
ಹಾ
ಆ ನಮ್ಗೆ ವಿಶಿಷ್ಟವಾದದ್ದು ಅಂತ ಹೇಳಿದ್ರೆ ಆ ಅಮ್ಮ ಆ ತನ್ನ ಎಲ್ಲ ಮಕ್ಕಳನ್ನು ಸೊಸೆಂದಿರನ್ನು ಬಹಳ ಪ್ರೀತಿ ಮಾಡ್ತಾ, ಯಾವ್ದು ನಾಟಕೀಯತೆ ಇಲ್ಲ, ಅಷ್ಟೇ ಪ್ರೀತಿ ನಮ್ಗೂ ತೋರಿಸ್ತಾ ಇದ್ರು ಅವರು.
ಹಾ ಓ ಹಾ ಹಾ
ಎಷ್ಟು ಅಂದ್ರೆ ಆ ಯಾರಿಗೋ ಒಂದು ಸ್ವಲ್ಪ ಏನೋ ಬೇಕಾದ್ರೆ, ಈಗ ನಮ್ಮ ನಮ್ಗೆ ಇಲ್ಲಿ ಕುಚ್ಚಲಕ್ಕಿ ಅನ್ನ ಗಂಜಿ ಊಟ ಮಾಡಿ ಏನೋ ಹುಷಾರಿಲ್ಲ ಅಂದ್ರೆ, ಮಗ ಇವತ್ತು ಅಲ್ಲಿ ಊಟ ಎಂಕಲ್ ಏನ್ ಗಂಜಿ ಮಲ್ದೆ ಅಂತೇಳಿ ತಂದು ಕೊಡುವಂಥದ್ದು.
ಓ ಹಾ
ಯಾವುದೋ ಅಲ್ಲಿಯ ಒಂದು ನಿಮ್ಗೆ ಇಷ್ಟ ಆಗದ ಒಂದು ಸಾಂಬಾರ್ ಇತ್ತು ಅಂತ ಅನ್ಕೊಳ್ಳಿ, ನಿಮ್ಗೆ ಅದು ಆಗೋದಿಲ್ಲ ಅಂತ ಹಾಗೇನಾದ್ರು ಹೇಳಿದ್ರೆ, ನಿಂಗೆ ಇಷ್ಟ ಇಲ್ವಾ, ನಾನ್ ಚಟ್ನಿ ಮಾಡಿದ್ದೇನೆ ನಿಂಗೆಲ್ಲ ಚಟ್ನಿ ಮಲ್ದ ಅಂತ ಹೇಳಿ ಎಲ್ಲ ತಂದು ಕೊಡುವಂಥದ್ದು ಆ ಚಿತ್ರೀಕರಣ ಟೀಮ್.
ಹಾ ಓ ಹಾಗೆ ಮನೆಯವರ ಹಾಗೆ ನಿಮ್ಮನ್ನ ನೋಡ್ಕೊಂಡಿದ್ರು.
ಖಂಡಿತ. ಮತ್ತೆ ಕೂತ್ಕೊಂಡಾಗ ಎಲ್ಲ ಮಾತಾಡುವಂಥದ್ದವರು, ಮನೆ ಆ ಚಿತ್ರತಂಡದ ಸದಸ್ಯರೇ ಆಗಿ ಅವರು ಕೂಡ ಇದ್ರು.
ಹಾ
ಆ ಚಿತ್ರತಂಡವು ಕೂಡ ಹಾಗೆ ಅವರ ಹತ್ರ ತುಂಬಾ ಚೆನ್ನಾಗಿ ಇದ್ರು ಅಷ್ಟು ದಿನಗಳು.
ಹಾ
ಕೊನೆಗೆ ನಾವು ಬರುವಾಗ ಅವ್ರ ಅಮ್ಮ ಒಂದು ಮೂಲೆಗೆ ಹೋಗಿ ಅಳ್ತಾ ಇದ್ರು, ಅವರಿಗೆ ನಾವೆಲ್ಲ ಹೊರಟೋಗ್ತೇವೆ ಅಂತ ಬೇಸರದಲ್ಲಿ.
ಓ ಹಾ ಹಾ
ಹಾಗೆ ಅವರ ಮನೆಯದೊಂದು ಬರ್ತ್ಡೇಯನ್ನು ಕೂಡ ನಾವೆಲ್ಲರೂ ಒಟ್ಟಿಗೆ ಸೇರಿ ಮಗುವಿನ ಬರ್ತ್ಡೇನೆಲ್ಲ ಅಲ್ಲಿ ಅಂಗಳದಲ್ಲಿ ಆಚರಣೆ ಮಾಡಿತ್ತು.
ಸರಿ ಹಾ ಹಾ ಹಾ
ಯಾವ ರೀತಿ ನೀವು ಇಲ್ಲಿ ಡ್ಯಾನ್ಸ್ ಮಾಡಿದ್ದು ಕಾಣ್ತೀರಲ್ಲ, ಅದೇ ರೀತಿ ಕುಡಿತೊಂದಿರ್ಲಿಲ್ಲ, ಕೇಕ್ ಎಲ್ಲ ಇಟ್ಟುಕೊಂಡು ಡ್ಯಾನ್ಸ್ ಮಾಡಿದ್ದು ಎಲ್ಲ ಮಾಡಿದ್ದು.
ಹಾ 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 ಹಾ.
ಬಹಳ ಚೆನ್ನಾಗಿತ್ತು ಸಹಕಾರ ಅವರದ್ದು.
ಈಗ ಹಳ್ಳಿಯಲ್ಲಿ ಒಂದು ಮನೆ ಬಿಟ್ಕೊಡೋದು ಅಂದ್ರೆ ಇನ್ನೊಂದು ಮನೆ ಖಂಡಿತ ಸಿಗೋದಿಲ್ಲ ಹಳ್ಳಿಯಲ್ಲಿ.
ಹ್ಮ್ ಸಿಗೋದಿಲ್ಲ.
ಅವ್ರೇನ್ ಮಾಡಿದ್ರು, ಎಲ್ಲಿಗೆ ಹೋದ್ರು ಅವರು?
ಆ ಅವರು ಒಂದು ಅಂದ್ರೆ ಅದು ಹಳೇ ಮನೆ, ಅವರು ಒಂದು ಮೂಲೆಯಲ್ಲಿ, ಆ ಮನೆ ಒಂದು ಮೂಲೆ, ಎರಡು ರೂಮ್ ಇರ್ಬೇಕು ಮೋಸ್ಟ್ಲಿ, ಒಂದಕ್ಕೆ ತಾಗಿ ಅದು ಇನ್ನೊಂದು ಮನೆ, ಇನ್ನೊಂದು ರೂಮ್ ಇತ್ತು.
ಓ ಹಾ.
ಆ ಎರಡು ರೂಮಲ್ಲೇ ಪಾಪ ಎಲ್ಲ ಎಲ್ಲರೂ ಅವರ ಮನೆಯ ಸರಂಜಾಮುಗಳನ್ನು ಅದರಲ್ಲೇ ಪೇರಿಸಿಟ್ಟು ಅದರಲ್ಲೇ ಅಡ್ಜಸ್ಟ್ ಮಾಡ್ಕೊಳ್ತಿದ್ರು. ಮಾತ್ರ ಅಲ್ಲ, ಆ ಎರಡು ರೂಮಲ್ಲಿ ನಾವು ಕೆಲವೊಮ್ಮೆ ಚಿತ್ರೀಕರಣ ಈ ಕಡೆಯಲ್ಲಿ ಆಗ್ತಾ ಇದ್ರೆ ಎಲ್ಲೂ ಎಲ್ಲಿ ಮಲ್ಕೊ ಎಲ್ಲಾದ್ರೂ ಮಲಗಲಿಕ್ಕೆ ಜಾಗ ಉಂಟಂತ ಕೆಲವೊಮ್ಮೆ ಹುಡುಕ್ತಿದ್ವು ನಾವು, ಅಂದ್ರೆ ಆಯಾಸಾಗಿ.
ಓ ಹಾ.
ಆಗ ಅವ್ರು ನಾವು ಅಲ್ಲಲ್ಲಿ ಕೂತ್ಕೊಳ್ಳೋದು ನೋಡಿ, ಅಲ್ಲ ಮಗ ಉಲ್ಲ ಮಲ ಮುಲುಕುಲ್ಲ ಅಂತ ಅವ್ರು ಆ ಎರಡು ರೂಮಲ್ಲಿ ಇರುವಂತ ಒಳಗಿರುವಂತ ಬೆಡ್ ಅಂತ ತೋರಿಸಿ ನಮ್ಗೆ ಜಾಗ ಕೊಟ್ಟದ್ದು ಇದೆ.
ಹಾ. ಓ
ಅದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡಿದ್ರು ಅವರು. ಮತ್ತೆ ಅದೇ ಹಳ್ಳಿಗಳಲ್ಲಿ ಕಾಣುವಂತ ಸಿರಿವಂತಿಕೆ ಇದೆ ಅಂತ ಅನ್ಸುತ್ತೆ.
ಖಂಡಿತ ಖಂಡಿತ.
ನಾವೆಲ್ಲ ನಗರಗಳಲ್ಲಿ ಲೆಕ್ಕಾಚಾರ ಹಾಕ್ತೇವೆ, ಅವ್ರು ಅದನ್ನು ಹಾಕೋದಿಲ್ಲ.
ಹೌದು, ಹಾಕುದಿಲ್ಲ.
ಹಾಗೆ ಚಿತ್ರೀಕರಣ ತಂಡದಲ್ಲಿರುವವರು ಕೂಡ ಅದೇ ರೀತಿಯ ಮನೋಭಾವನೆಯವರು ಇದ್ದದ್ರಿಂದಾಗಿ ಅದು ಸರಿಯಾಗಿ ಹೊಂದಿಕೆ ಆಗಿದೆ ಅಂತ.
ಹಾಗೆ ಖಂಡಿತ ಖಂಡಿತ ಅಲ್ವಾ, ನಿಮ್ಮ ಮನಸ್ಸಿಗೆ ಮುಟ್ಟುವಂತ ಒಂದು ಸಿನಿಮಾ ನಿಮ್ಗೆ ಸಿಕ್ಕಿದೆ.
ಹ್ಮ್ ಹೌದು, ಖಂಡಿತ.
ಹಾಗೆ ಎಲ್ಲರ ಮನಸ್ಸನ್ನ ಅದು ಯಾಕೆ ತಟ್ಟಿದೆ ಅಂದ್ರೆ ಪ್ರಾಯಶಃ ಆ ಇರುವ ವೈಚಾರಿಕತೆಯ ಜೊತೆ ಜೊತೆಗೆ ಆ ಹಳ್ಳಿಯ ಸೊಗಡು, ಆ ಚಿತ್ರದಲ್ಲಿದ್ದಂಥ ಹಳ್ಳಿಯ ಸೊಗಡು ಇದೇ ತೋರಿಸ್ತದೆ. ನಮ್ಮ ಈ ನಮ್ಮ ಏನು ಆಧುನೀಕರಣದ ಆ, ಈ ಗೊಂದಲಗಳಲ್ಲಿ ಮನುಷ್ಯನಿಗೆ ಹಳ್ಳಿಯ ಬದುಕು ಎಷ್ಟು ಹೃದಯಕ್ಕೆ ಹತ್ತಿರ ಆಗುತ್ತೆ ಅನ್ನೋದನ್ನ ಈ ಸು ಫ್ರಮ್ ಸೋ ತೋರಿಸಿಕೊಟ್ಟಿದೆ. ಪೂರ್ಣಿಮಾ ಮೇಡಮ್, ಬಹಳಷ್ಟು ವಿಷಯಗಳನ್ನ ನಮ್ಮ ಜೊತೆ ಹಂಚಿಕೊಂಡಿದ್ದೀರಿ, ತೆರೆದಿಟ್ಟಿದ್ದೀರಿ. ನಿಮ್ಮ ಮುಂದಿನ ಯೋಜನೆ ಹಾಗೂ ಯೋಚನೆಗಳು ಏನು ಅನ್ನೋದನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕಾಗಿ ವಿನಂತಿ.
ನಾನ್ ತುಂಬಾ ಯೋಜನೆ ಹಾಕೊಳ್ಳಲ್ಲ.
ಹಾ,
ಆ, ಇವತ್ತು ಅಂದ್ರೆ ನಾಳಿನ ಬೆಳಗು ಹೇಗೆ ತೆರೆದುಕೊಳ್ಳುತ್ತದೋ ಅದಕ್ಕೆ ನನ್ನನ್ನು ನಾನು ಜೋಡಿಸ್ಕೊಳ್ಳುವವಳು. ಆದ್ರೆ ಹಾಗಂತ ಇದು ಶುಷ್ಕವಾದಂತಹ ಅನಿಸಿಕೆ ಕೂಡ ಅಲ್ಲ. ನಾನು ಸದಾಕಾಲ ಜೀವಂತವಾಗಿರ್ಲಿಕ್ಕೆ ಇಷ್ಟಪಡುವವಳು.
ಖಂಡಿತ ಖಂಡಿತ.
ಹ್ಮ್, ಏನಾದ್ರೂ ಮಾಡ್ತಾ ಇರ್ಬೇಕು ಅಂತ. ಆದ್ರೆ ಹೀಗೇ ಇರ್ಬೇಕು ಅನ್ನೋದಿಲ್ಲ. ಈಗ ಸು ಫ್ರಮ್ ಸೋ ಆದ ಸಮಯದಲ್ಲೇ ಒಂದು ತುಳು ಸಿನಿಮಾ ಕಜ್ಜ ಅನ್ನೋದು ಚಿತ್ರೀಕರಣ ಆಗಿತ್ತು, ಅದು ಬರ್ಬೋದೇನೋ. ಈಗ ಒಂದು ಕನ್ನಡ ಸಿನಿಮಾಕ್ಕೆ ಅದು ಕೂಡ ಈ ಸು ಫ್ರಮ್ ಸೋ ಆಗ್ತಿರುವಾಗ್ಲೇ ಒಪ್ಪಿಕೊಂಡ ಸಿನಿಮಾ.
ಹಾ.
ಆ ಅದೇನೋ ಅವರಿಗೆ ಕರಾವಳಿಯ ಇಲ್ಲಿಯ ವಾತಾವರಣಕ್ಕೆ ಅವ್ರಿಗೆ ಬೇಕಾದ ವಾತಾವರಣ ಅನ್- ಅನ್ನುವಂಥ ಕಾರಣಕ್ಕೆ ಅದು ಮುಂದುವರಿಕೆ ಆಗಿ ಆಗಿ ಈಗ ಬರುವ ತಿಂಗಳಿಂದ ಆರಂಭದಿಂದ ಚಿತ್ರೀಕರಣ ಆರಂಭ ಆಗ್ಬೋದು.
ಹ್ಮ್. ಹಾ. ಹಾ.
ಉಳಿದಂತೆ ಹೆಚ್ಚು ಕನಸುಗಳಿಲ್ಲ.
ಹಾ.
ಆ ಈಗ ಸದ್ಯದಲ್ಲಿ ಬೇಬಿ ಅಕ್ಕನ ಅಮಲ್ನಲ್ಲಿ ಇರುವ ರೀತಿ ಇದ್ದೆ, ತೇಲದಲ್ಲದಿದ್ರು ಎಲ್ರು ಅದರಿಂದ ಹೊರಗೆ ಬರ್ಲಿಕ್ಕೆ ಬಿಡ್ತಾ ಇಲ್ಲ.
ತೇಲ್ತಾ ಇದ್ದೀರಿ. ಹಾ.
ಆ ಎಲ್ಲಿ ಹೋದ್ರು ಕೂಡ ನನ್ನನ್ನು ಈಗ ಮೊದ್ಲೆಲ್ಲ ಸಿರಿಯ ಪಾತ್ರದಿಂದ ಗುರುತಿಸ್ತಿದ್ರು, ಈಗ ಸಿರಿಯನ್ನ ಬಿಟ್ಟು ಈಗ ಬೇಬಿ ಅಕ್ಕ ಆವಾಹಿಸಿಕೊಂಡು ನನ್ನನ್ನು ಆ ರೀತಿ ಗುರುತಿಸ್ತಾ ಇದ್ದಾರೆ.
ಹೌದು. ಹೌದು.
ಆ ಸಂಭ್ರಮ ಇದೆ ಅದರಲ್ಲಿ ಕೂಡ.
ಹೌದು, ಖಂಡಿತ.
ಮುಂದೆ ಏನಾಗುತ್ತೋ ಏನು ನನ್ನ ಎದುರಿಗೆ ಬದುಕು ತೆರೆದುಕೊಳ್ಳುತ್ತೋ ಅದಕ್ಕೆ ನನ್ನನ್ನು ನಾನು ಜೋಡಿಸಿಕೊಳ್ಬೇಕು ಅಂತ.
ಖಂಡಿತ. ಹಾಗೆ ಆ, ಪೂರ್ಣಿಮಾ ಸುರೇಶ್ ನನಗೆ ಬಹಳ ಇಷ್ಟ ಆಗೋದು ಅವರ ಸಿಂಪಲ್ ಲಿವಿಂಗ್ ಹೈ ಥಿಂಕಿಂಗ್ ಅನ್ನುವ ಅವರ ಸಿದ್ಧಾಂತದಿಂದ. ಬದುಕನ್ನ ಬಂದ ಹಾಗೆ ಸ್ವೀಕರಿಸುವಂಥವರು ಪೂರ್ಣಿಮಾ ಸುರೇಶ್. ಒಬ್ಬ ಸಾಹಿತಿಯಾಗಿ ಗುರುತಿಸಿಕೊಂಡವರು, ಒಬ್ಬ ಬಿಸ್ನೆಸ್ ವುಮನ್ ಆಗಿ ಗುರುತಿಸಿಕೊಂಡವರು. ಈಗಷ್ಟೇ ಹೋಟೆಲ್ ಉದ್ಯಮವನ್ನು ಸಹ ಆರಂಭ ಮಾಡಿದ್ದಾರೆ. ಅವರ ಬಸ್ ಗಣೇಶ್ ಟ್ರಾವೆಲ್ಸ್ ನಾವೆಲ್ಲ ಓಡಾಡುವಂಥ ಒಂದು ವಾಹನ. ಹಾಗೆ ಇನ್ನಷ್ಟು ಸಿನಿಮಾಗಳು ಅವರ ಬದುಕಿನಲ್ಲಿ ಬರಲಿ, ಇನ್ನಷ್ಟು ಅವಕಾಶಗಳು ಅವರಿಗೆ ಬೆಳೀಲಿಕ್ಕೆ ಸಿಗಲಿ ಅಂತ ಹಾರೈಸ್ತಾ News Karkala ತಂಡದ ಪರವಾಗಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇನೆ ಮ್ಯಾಮ್.
ನನ್ಗೂ ಕೂಡ ನಮ್ಮೂರಿನ ಒಂದು ಚಾನಲ್ ಅಲ್ಲಿ ಈ ರೀತಿ ಮನಸ್ಸಿನ ಮಾತುಗಳನ್ನ ಆಡ್ಲಿಕ್ಕೆ ಒಂದು ಒಳ್ಳೆ ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ದೀರಿ. ಇದಕ್ಕೋಸ್ಕರ ಆ, ನನ್ನ ಆತ್ಮೀಯರಾದ ನಿಮ್ಗೂ.